ಅಭಿನಯ ಸರಸ್ವತಿ, ಚತುರ್ಭಾಷೆ ತಾರೆ, ಪೌರಾಣಿಕ, ಸಾಮಾಜಿಕ ವಿಭಿನ್ನ ಪಾತ್ರಗಳನ್ನು ಲೀಲಾಜಾಲವಾಗಿ ನಟಿಸ್ತಿರುವಂಥ ಬಿ ಸರೋಜಾ ದೇವಿಯವರು ಇನ್ನಿಲ್ಲ. ಒಂದು ಕಾಲದಲ್ಲಿ ಬಿ ಸರೋಜಾ ದೇವಿಯವರು ಸೂಪರ್ ಸ್ಟಾರ್ ಆಗಿದ್ದರು. ಕನ್ನಡದಲ್ಲಿ ರಾಜ್ಕುಮಾರ್ ಜೊತೆಗೆ, ತಮಿಳಿನಲ್ಲಿ MGR ಜೊತೆಗೆ, NTR ಜೊತೆಗೆ, ಹಿಂದಿಯಲ್ಲಿ ದಿಲೀಪ್ ಕುಮಾರ್ ಮತ್ತು ರಾಜೇಂದ್ರ ಕುಮಾರ್ ಹಲವಾರು ಪ್ರಮುಖರ ಜೊತೆಗೆ ಅಭಿನಯ ಮಾಡಿ ಇಡೀ ದೇಶದಲ್ಲಿ ಅತ್ಯಂತ ಪ್ರಖ್ಯಾತವಾಗಿರುವಂಥ ನಟಿಯಾಗಿದ್ದರು. ಕನ್ನಡದ ಮಟ್ಟಿಗೆ ಹೇಳಬೇಕಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಭಿನ್ನವಾಗಿ ಇರುವಂಥ ಒಂದು ಚಿತ್ರ, ಅದಕ್ಕೆ ನೈಜತೆಯನ್ನು ತಂದಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರೆ ಹಿಂಗಿದ್ಲು ಅನ್ನುವಂಥದ್ದು ಆ ಅಭಿನಯದಿಂದ ಸಾಧನೆ ಆಗಿತ್ತು. ಆ ಚಿತ್ರದಲ್ಲಿ ಅವರ ಅಭಿನಯ ಮತ್ತು ಅವರ ಡೈಲಾಗ್ ಡೆಲಿವರಿ ಇಂದಿಗೂ ಕೂಡ ಪ್ರಖ್ಯಾತ ಆಗಿದೆ. ಯುವಕರಲ್ಲೂ ಕೂಡ ಅದು ಮನಸ್ಸಿನಲ್ಲಿ ಕೂತಿದೆ. ಬ್ರಿಟಿಷರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಿದ್ದಾರೆ ಅನ್ನೋದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬಿ ಸರೋಜಾದೇವಿ ಬಿಂಬಿಸಿದರು. ಮಲ್ಲಮ್ಮನ ಪವಾಡ ಇದೊಂದು ಮನೆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮನಮುಟ್ಟುವ ರೀತಿಯಲ್ಲಿ ಮಾಡಿದ್ಲು. ಲಕ್ಷ್ಮೀ ಸರಸ್ವತಿ, ಬಬ್ರುವಾಹನ, ಶ್ರೀನಿವಾಸ್ ಕಲ್ಯಾಣ, ನೂರಾರು ಚಿತ್ರಗಳಲ್ಲಿ ಪಾತ್ರವನ್ನು ಕೊಟ್ಟರು. ಅವರ ಒಂದು ಅಭಿನಯದ ಜೊತೆಗೆ ಆ ಗಾಂಭೀರ್ಯತೆ ಬಹುತೇಕವಾಗಿ ಕರ್ನಾಟಕದ ಯಾವುದೇ ಚಿತ್ರ ನಟಿಯರಲ್ಲಿ ಆ ಗಾಂಭೀರ್ಯತೆ ವಿಷಯದಲ್ಲಿ ಅತ್ಯಂತ ಅಗ್ರಮಾನ್ಯ ಸ್ಥಾನ ಬಿ ಸರೋಜಾದೇವಿ.